ಸಿ, ಅಂದ್ರೆ ನಾನು ಹೇಳೋದೇನಂದ್ರೆ ಎಲ್ಲ ಲೈಫ್ನ ಹೆಂಗ್ ನೋಡ್ತೀವಿ ಅನ್ನೋದ. ಓಕೆ, ನಾನ್ ಫಸ್ಟ್ ಕೇಳೋದೇನಂದ್ರೆ, ಇದನ್ ಬೈಕೊಳ್ತಾರ ಜನ, ಯಾಕ್ ಮದ್ವೆ ಆಗ್ಬೇಕು? ತುಂಬಾ ಜನಕ್ಕೆ ಯಾಕೆ ಅಂತಾನೆ ಗೊತ್ತಿಲ್ಲ. ಅಪ್ಪ ಅಮ್ಮ ಹೇಳ್ತಿದ್ದಾರೆ, ಸಮಾಜ ಹೇಳಿದೆ ಮದ್ವೆ ಆಗ್ಬೇಕು ಅಂತ.
ವಯಸ್ಸಾಯ್ತು.
ವಯಸ್ಸಾಯ್ತು, ಆಮೇಲೆ ಸಿಗಲ್ಲ, ಮದ್ವೆ ಆಗ್ಬೇಕು.
ಅಷ್ಟೇ.
ಅದು ಬಿಟ್ರೆ ಇನ್ನ ನಮ್ಗೆ ಫಿಸಿಕಲಿ ನೀಡ್ಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅದು ಬಿಟ್ರೆ ಮದ್ವೆ ಯಾಕೆ ಆಗ್ಬೇಕು?
ಓಕೆ, ಈಗ ಮದ್ವೆಯಿಂದನೇ ಶುರು ಮಾಡ.
ಓಕೆ.
ಹಾ, ಮದ್ವೆಯಿಂದನೇ ಶುರು ಮಾಡು. ಸೊ ಮದ್ವೆ ಆಗ್ಬೇಕಾ ಆಗ್ಬಾರ್ದ?
ಓಕೆ, ಯಾರ್ ಮದ್ವೆ ಆಗ್ತಿದಾರೆ ಅವ್ರು ಡಿಸೈಡ್ ಮಾಡ್ಬೇಕು. ನಾನು ಆಗೋಗ್ಬಿಟ್ಟಿದ್ದೀನಿ, ಮುಂಚೆ ಸಿಕ್ಕಿದಿದ್ರೆ ಬೇಡ ಅಂತಿದ್ದೆ ನಾನು.
ನೀವಾ?
ನನಗೆ ಈ ನಾಲೆಜ್ ಮುಂಚೆ ಸಿಕ್ಕಿದ್ರೆ, ನಾನು ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇರ್ತೀನಿ, ಈ ನಾಲೆಜ್ ನನಗೆ ಮುಂಚೆ ಸಿಕ್ಕಿದ್ರೆ ನಾನು ಮದ್ವೆ ಆಗ್ತಾ ಇರ್ಲಿಲ್ಲ. ಸಿ, ನಾನ್ ಹೇಳೋದು ಯಾರಿಗೆ ಲೈಫಲ್ಲಿ ನಾವು ಹುಟ್ಟಿರೋದು ಟು ಬಿ ಫ್ರಾಂಕ್ ಬರೀ ಮದ್ವೆ ಆಗಕ್ಕಲ್ಲ, ಮಕ್ಳು ಮಾಡ್ಕೊಳಕ್ಕಲ್ಲ. ಯಾರಿಗೆ ಲೈಫಲ್ಲಿ ತುಂಬಾ ಗೋಲ್ ಇದೆ, ಲೈಫ್ ಪರ್ಪಸ್ ಅಂತ ಏನೋ ಇರುತ್ತೆ, ನಮ್ಮನ್ನ ಅವನು ಸುಮ್ನೆ ಅದಕ್ಕೆ ಕಳ್ಸಿಲ್ಲ. ಯಾರಿಗೆ ಅದು ಗೊತ್ತಿರುತ್ತೆ, ಆ ಲೈಫ್ ಪರ್ಪಸ್ ಗೊತ್ತಿರುತ್ತೆ, ಅವ್ರು ಆಗಲ್ಲ.